ನಮಸ್ತೆ, ನಾನು ನಿಮ್ಮ Suryanarayana Acharya Guruji. ಸೊ ಈ ದಿನ ಈ Chitraloka ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸೊ ಈ ದಿನ ನಾನು ನಿಮ್ಗೆ ಏನು ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀನಿ ಅಂತ ಹೇಳಿದ್ರೆ, ಶನಿ ಸಾಡೇ ಸಾಥಿ, ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ ಅಂದ್ರೇನು, ಇದರ ಪರಿಣಾಮಗಳೇನು, ಮನುಷ್ಯನ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಏನೇನೆಲ್ಲ ಅನಾಹುತಗಳಾಗ್ತವೆ, ಹಾಗೆ ಏನು ಒಳ್ಳೇದಾಗಬಹುದು ಸಾಡೆ ಸಾತಿಯಲ್ಲೂ ಕೂಡ, ಇದನ್ನೆಲ್ಲ ನಾನು ನಿಮಗೆ ಇದಕ್ಕೆ ಪರಿಹಾರಗಳೇನು, ಇದನ್ನು ನಾನು ನಿಮಗೆ ಈ ದಿನ ತಿಳಿಸ್ಕೊಡೋಕೆ ಬಂದಿದ್ದೀನಿ. ಸೊ ನೋಡಿ, ಏನಾಗುತ್ತೆ ಅಂತ ಹೇಳಿದ್ರೆ, ಶನಿ ಸಾಡೇ ಸಾತಿ ಅಂತಂದರೆ ಏನು ಅಂತ ನಾನು ನಿಮಗೆ ತಿಳಿಸ್ತೀನಿ. ಚಂದ್ರನ ಜಾತಕದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದು ರಾಶಿ ಅಂತ ಇರುತ್ತೆ. ಸೊ ಒಬ್ರಿಗೆ ಮೇಷರಾಶಿಯಿಂದ ತಗೊಂಡು ಮೀನ ರಾಶಿವರೆಗೂ ಒಂದು ರಾಶಿ ಅಂತ ಇರುತ್ತೆ. ಈಗ ಎಕ್ಸಾಂಪಲ್, ಈಗ ನಡೀತಾ ಇರ್ತಕ್ಕಂಥದ್ದು ಶನಿಯ ಒಂದು, ಈಗ ಮೇಷರಾಶಿಯವ್ರಿಗೆ ಸಾಡೇ ಸಾತಿ ನಡೀತಾ ಇದೆ ಅಂತ ಅಂದ್ಕೊಳ್ಳಿ. ಸೊ ಏನಾಗುತ್ತೆ ಅಂತಂದರೆ, ಚಂದ್ರನ ಮೇಲೆ ಶನಿಯ ಒಂದು ಸಂಚಾರ ಇದೆಯಲ್ಲ, ರಾಶಿಯಿಂದ ರಾಶಿ ಹೋಗುವಂಥದ್ದನ್ನು ನಾವು ಶನಿ ಸಾಡೇ ಸಾತಿ ಅಂತ ಹೇಳ್ತೀವಿ. ಅಂದರೆ ಈ ಚಂದ್ರನ ಹಿಂದಿನ ರಾಶಿಯಿಂದ ಇರೋರಂಥ ಒಂದು ರಾಶಿಗೆ ಮತ್ತು ನೆಕ್ಸ್ಟ್ ರಾಶಿಗೆ ಶನಿದೇವರು ಸಂಚಾರ ಮಾಡಿದಾಗ, ರಾಶಿಯಿಂದ ರಾಶಿ ಬದಲಾವಣೆ ಮಾಡ್ಕೊಂಡು ಹೋದಾಗ 7.5 ವರ್ಷ ಕಾಲ ಒಂದು ರಾಶಿನ ಕ್ರಾಸ್ ಮಾಡೋದಕ್ಕೆ ಮಿನಿಮಮ್ 2.5 ವರ್ಷ ಬೇಕು ಶನಿದೇವ್ರಿಗೆ. ಸೊ ಈ 2.5 ವರ್ಷ ಒಂದು ರಾಶಿನ ಕ್ರಾಸ್ ಮಾಡಬೇಕು ಅಂದರೆ 3 ರಾಶಿ ಕ್ರಾಸ್ ಮಾಡೋಷ್ಟೊತ್ತಿಗೆ 7.5 ವರ್ಷ ಆಗುತ್ತೆ. ಸೊ ಈ 7.5 ವರ್ಷನ ಶನಿ ಸಾಡೇ ಸಾತಿ ಅಂತ ಹೇಳ್ತೀವಿ. ಶನಿ ಸಾಡೇ ಸಾತಿ ಪರಿಣಾಮಗಳೇನು, ಏನಾಗುತ್ತೆ ಶನಿ ಸಾಡೇ ಸಾತಿ ಪರಿಣಾಮ ಅಂತ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಒಬ್ಬ ಮನುಷ್ಯನಿಗೆ ಶನಿ ಸಾಡೇ ಸಾತಿ ಪರಿಣಾಮ ಹೇಗಾಗತ್ತೆ ಅಂತ ಹೇಳಿದ್ರೆ, ಈಗ ಸಾಡೇ ಸಾತಿ ನಡೀತಾ ಇದೆ ಅಂತ ಅಂದ್ಕೊಳ್ಳಿ, ಅವನಿಗೆ ಮಾನಸಿಕವಾಗಿ ಕೆಲವ್ರಿಗೆ ಮಾನಸಿಕವಾಗಿ ತೊಂದರೆ ಆಗುವಂಥದ್ದು, ಕೆಲವ್ರಿಗೆ ಸಾಲ ಮಾಡಿ ಊರು ಬಿಟ್ಬಿಡುವಂಥದ್ದು, ಕೆಲವ್ರು ಏನು ಮಾಡ್ತಾರೆ, ಕೆಲವ್ರಿಗೆ ಇನ್ನೇನಾಗುತ್ತೆ ಅಂದರೆ ಮೇಜರಾಗಿ ಹೆಲ್ತ್ ಇಶ್ಯೂಸ್ಗಳಾಗ್ಬಿಡ್ತಕ್ಕಂಥದ್ದು, ಕೆಲವ್ರಿಗೆ ಸಾಡೆ ಸಾತಿಯಲ್ಲಿ ತಂದೆ ತಾಯಿ ಇಲ್ಲಾಂತಂದರೆ ಅಣ್ಣ ತಮ್ಮದಿರು ತೀರ್ಕೊಂಡ್ಬಿಡ್ತಕ್ಕಂಥದ್ದು, ಈ ರೀತಿ ಸಾಡೆ ಸಾತಿಯಲ್ಲಿ ಆಗ್ತವೆ. ಇದ್ರ ಜೊತೆಗೆ ಇನ್ನು ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಇನ್ನು ಮೇಜರಾಗಿ ಬೇರೆ ರೀತಿ ತೊಂದರೆಗಳು ಕೂಡ ಆಗಬಹುದು. ಯೂಶ್ವಲಾಗಿ ಏನಾಗುತ್ತೆ, ಶನಿ ದೇವರು ಸಾಡೇ ಸಾತಿ ಯಾಕೆ ಕೊಡ್ತಾನೆ, ಸಾಡೇ ಸಾತಿ ಯಾಕೆ ಕೊಡ್ತಾನೆ ಅಂದರೆ, ನಾವು ಮಾಡಿರ್ತಕ್ಕಂಥ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪುಣ್ಯ ಮತ್ತು ಪಾಪಕರ್ಮಗಳನ್ನ ಸಮತೋಲನಕ್ಕೆ ಈ ಜನ್ಮದಲ್ಲಿ ಸಾಡೇ ಸಾತಿ ಫಲಗಳು ಕೊಡುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಸೊ ಈಗ ಹಿಂದಿನ ಜನ್ಮದಲ್ಲಿ ನೀವು ತುಂಬ ಒಳ್ಳೇದೇ ಮಾಡಿದ್ದೀರಾ, ಈಗ ಕೂಡ ಒಳ್ಳೇದು ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಳಿ, ಶನಿದೇವರ ಒಂದು ಸಾಡೆ ಸಾತಿಗೆ ಎದುರು ಅವಶ್ಯಕತೆಯೇ ಇಲ್ಲ. ನಿಮ್ಮ ಒಂದು ಪಾಪ ತುಂಬ ಜಾಸ್ತಿ ಇದೆ ಜಾತಕದಲ್ಲಿ, ಈಗ ಕೂಡ ಪಾಪ ಮಾಡ್ತಿದ್ರೆ, ಹಿಂದಿನ ಜನ್ಮದಲ್ಲೂ ಕೂಡ ಪಾಪ ಜಾಸ್ತಿ ಇದ್ದರೆ, ಪಾಪದ ಪರಿಣಾಮ ಜಾಸ್ತಿ ಇದ್ದರೆ ನಿಮಗೆ ಶನಿಯ ಒಂದು ಸಾಡೇ ಸಾತಿ ತುಂಬ ಕೆಟ್ಟ ರಿಸಲ್ಟ್ಸ್ ಕೊಡುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಸೊ ಕೆಲವರು ತುಂಬ ಒಂದು ಸಾಡೇ ಸಾತಿ 7.5 ವರ್ಷ ಕಾಲ ತುಂಬ ತೊಂದರೆಗೀಡಾಗಿರೋರು ಕೂಡ ಇದ್ದಾರೆ. ಹಾಗೆ ಅದೇ ಸಾಡೆ ಸಾತಿಯಲ್ಲಿ ತುಂಬ ಒಂದು ಹೆಸರು, ಪ್ರತಿಷ್ಠೆ, ಒಂದು ಆಸ್ತಿ ಐಶ್ವರ್ಯ ಮಾಡ್ಕೊಂಡಿರೋರು ಕೂಡ ಇದ್ದಾರೆ.
ಸೊ ಈಗ ಸಾಡೆ ಸಾತಿ ಇದಕ್ಕೆ ಏನಾಗುತ್ತೆ, ಸಾಡೆ ಸಾತಿ ಮನುಷ್ಯನೇ ಬಂದಾಗ ನಾನಾ ರೀತಿ ಚಾಲೆಂಜಸ್ಗಳಾಗತ್ತೆ ಜೀವನದಲ್ಲಿ ಯೂಶ್ವಲ್ ಆಗಿ. ಸೊ ಇದಕ್ಕೆ ತಕ್ಕ ಹಾಗೆ ಇದಕ್ಕೆ ಏನು ಮಾಡ್ಬೋದು, ಇದಕ್ಕೆ ರೆಮಿಡಿ ಏನು ಅಂತ ಹೇಳ್ತೀನಿ ನೋಡಿ. ಶನಿಯ ಸಾಡೆ ಸಾತಿ ಯಾರಿಗೆ ನಡೀತಾ ಇದೆ ಅವರು first black colour blue colour ಬಟ್ಟೆಗಳನ್ನ ಹಾಕೋದನ್ನು ಬಿಡಬೇಕು. ಸೊ ಅದರ ಜೊತೆಗೆ ಶನಿವಾರ ದಿನ ನಾನ್ ವೆಜ್ಜು, ಆಲ್ಕೋಹಾಲು ಇದನ್ನು ತಗೋಬಾರ್ದು. ಶನಿದೇವ್ರಿಗೆ ತುಂಬ ಕೋಪ ಬರುತ್ತೆ, ತುಂಬ ಉಗ್ರ ಕೋಪಿ ಆಗ್ತಾನೆ ಶನಿದೇವರು. ಸೊ ಇನ್ನೊಂದೇನಪ್ಪ ಮಾಡಬೇಕು ಅಂತ ಹೇಳಿದ್ರೆ, ಶನಿದೇವರ ಒಂದು ಈ ಸಾಡೆ ಸಾತಿಗೆ ಡೈಲಿ ಹನುಮಾನ್ ಚಾಲೀಸ ಜಪ ಮಾಡ್ಕೋಬೇಕು. ನೀವು ಶನಿವಾರದ ದಿನ 3 ಸರಿ ಹನುಮಾನ್ ಚಾಲೀಸನ ಜಪ ಮಾಡ್ಕೋಬೇಕು. ಸೊ ಈ ರೀತಿ ಶನಿವಾರ ದಿನ ಹನುಮಾನ್ ಚಾಲೀಸ ಜಪ ಮಾಡ್ಕೊಳ್ಳೋದು, ಆಂಜನೇಯ ಸ್ವಾಮಿ ಪೂಜೆಗಳನ್ನ ಮಾಡ್ಕೊಳ್ತಕ್ಕಂಥದ್ದು. ಆ್ಯಂಡ್ ಶನಿದೇವರಿಗೆ ಅಧಿಷ್ಠಾನ ದೇವರು ಹೇಳಬೇಕು ಅಂತ ಹೇಳಿದ್ರೆ ವೆಂಕಟೇಶ್ವರ ಸ್ವಾಮಿ ಅಂತ ಹೇಳ್ತೀವಿ. ಯಾರು ನಿಷ್ಠೆಯಿಂದ ಶನಿವಾರ ದಿನ ವೆಂಕಟೇಶ್ವರ ಸ್ವಾಮಿಗೆ ತುಪ್ಪ ಹಾಕಿ ದೀಪ ಹಚ್ಚಿ ಪೂಜೆ ಮಾಡ್ತಾರೆ, ಅದು ಇಷ್ಟವಾದಂಥ ಒಂದು ಲಡ್ಡು ಇಟ್ಟು, ತುಳಸಿ ಇಟ್ಟು, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಅಂತ ಹೇಳ್ತೀವಿ. ಯಾರಿಗೆ ಶನಿ ರಾಹು ಕೇತು ದೋಷಗಳಿರುತ್ತೆ, ಒಂದು ಅಕ್ಕಿ ಹಿಟ್ಟು ತಗೊಂಡು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ, 2 ಸ್ಪೂನ್ ತುಪ್ಪ ಮತ್ತು ಒಂದು ಹಾಲನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 4 ತಂಬಿಟ್ಟು ಥರ ಮಾಡಿಕೊಂಡು ಶನಿವಾರ ದಿನ ಇದರಲ್ಲಿ ಪೂಜೆ ಮಾಡಬೇಕಾಗತ್ತೆ. ಅಂದರೆ ವೆಂಕಟೇಶ್ವರ ಸ್ವಾಮಿ ಮುಂದೆ ಇದನ್ನು ಅಕ್ಕಿ ಹಿಟ್ಟಿನ ತಂಬಿಟ್ಟು ಅಂತ ಹೇಳ್ತೀವಿ. ಇದನ್ನು ಇಟ್ಟು ವೆಂಕಟೇಶ್ವರ ಸ್ವಾಮಿ ಮಂತ್ರ ಇದೆ, ಸಾಡೆ ಸಾತಿ ಎಫೆಕ್ಟಿಂದ ಹೊರಗೆ ಬರೋಕ್ಕೆ ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಾಗ್ಯ ಅಭಿಷ್ಟತಂ ಚತುರ್ಮುಖಾಖ್ಯತರಂ ಶ್ರೀನಿವಾಸಂ ಭಜೆ ನಿಸಂ ಅಂತಿದೆ. ಈ ಮಂತ್ರನ ನಿಷ್ಠೆಯಿಂದ ನೀವು ಈ ಮಂತ್ರನ ಹೇಳಿಕೊಂಡು ವೆಂಕಟೇಶ್ವರ ಸ್ವಾಮಿಗೆ ಶನಿವಾರ ದಿನ ಪೂಜೆ ಮಾಡಿದ್ರೆ, ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿಕೊಂಡ್ರೆ ನಿಮಗೆ ಖಂಡಿತ ಈ ಒಂದು ಶನಿಯ ಸಾಡೆ ಸಾತಿ ಪ್ರಕೋಪ ಏನಿದೆ ಇದು ಕಮ್ಮಿ ಆಗುತ್ತೆ. ಸೊ ಈ ಕಮ್ಮಿ ಆಗುತ್ತೆ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಏನು ಅಡ್ಡಿ ಆಗ್ತಾ ಇದೆ ಇದೆಲ್ಲ ನಿಮಗೆ ಸಾಲ್ವ್ ಆಗಿ ನಿಮಗೆ ಹೆಲ್ಪ್ ಆಗುತ್ತೆ. ಬಟ್ ಶನಿ ಸಾಡೆ ಸಾತಿಯಲ್ಲಿ ನಾನೇನಂತ ಹೇಳ್ತೀನಿ ಅಂತಂದರೆ ತುಂಬಾ ನೀವು ಕೇರ್ಫುಲ್ಲಾಗಿರಬೇಕು. ಕೆಲವು ಶನಿ ಸಾಡೆ ಸಾತಿಯಲ್ಲಿ ಕೆಲವೊಂದು ಏನು ಮಾಡಬಾರ್ದು ಅಂತ ಹೇಳ್ತೀನಿ. ಶನಿಯ ಸಾಡೆ ಸಾತಿಯಲ್ಲಿ ಯೂಶ್ವಲ್ ಆಗಿ ನೋಡಿ ನೀವೇನು ಮಾಡಬಾರ್ದು ಅಂತ ನಾನು ಹೇಳ್ತೀನಿ. ಹೊಸ ಮನೆ ತೊಗೊಳ್ತಕ್ಕಂಥದ್ದು, ಹೊಸ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು, ಹೊಸ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಸಂಬಂಧಿಕರಲ್ಲಿ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಏನಾದರೂ ಒಂದು ಹೊಸದು ಮಾಡೋಕ್ಕೆ ಶನಿಯ ಸಾಡೆ ಸಾತಲ್ಲಿ ಹೋಗಲೇಬೇಡಿ ಅಂತ ಹೇಳ್ತೀನಿ. ಯಾಕಂತಂದರೆ ಇದರಿಂದ ನಾನಾ ರೀತಿ ಚಾಲೆಂಜಸ್ಗಳಾಗತ್ತೆ ಶನಿಯ ಸಾಡೆ ಸಾತಿಲಿ. ಶನಿದೇವರು ನಿಮ್ಮ ಜಾತಕದಲ್ಲಿ ಹೇಗಿದ್ದಾನೆ ಅನ್ನೋದು ಕೂಡ ಇಂಪಾರ್ಟೆಂಟು. ತುಂಬಾ ಚೆನ್ನಾಗಿ ಒಳ್ಳೆ ಶನಿಯ ಒಂದು ಉಚ್ಚ ರಾಶಿಲಿದ್ದು ಜಾತಕದಲ್ಲೆಲ್ಲ ಚೆನ್ನಾಗಿದ್ರೆ ತುಂಬಾ ಒಳ್ಳೆ ಫಲಗಳು ಕೊಡುತ್ತೆ. ಶನಿ ತುಂಬ ಕೆಟ್ಟಿದ್ರೆ ಜಾತಕದಲ್ಲಿ ತುಂಬಾ ಕೆಟ್ಟ ರಿಸಲ್ಟ್ಸ್ಗಳು ಸಿಗುತ್ತೆ ಅಂತ ಹೇಳ್ಬೋದು. ಸೊ ಈಗ ಶನಿ ಸಾಡೆ ಸಾತಿಗೆ ಏನು ಮಾಡ್ತೀವಿ, ಇದು ಪರಿಹಾರ ರೆಮಿಡಿ ಆಗುತ್ತೆ. ನಾನು ನಿಮ್ಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು ಇದು ತುಂಬಾ ಸಾಡೆ ಸಾತಿ ಒಂದು ಪರಿಣಾಮ ತುಂಬ ಕ್ರೂರವಾಗಿದ್ದರೆ ನಾವೇನು ಮಾಡ್ತೀವಿ ಅಂತಂದರೆ ಯೂಶ್ವಲ್ ಆಗಿ ಈ ಸಾಡೆ ಸಾತಿ ಒಂದು ರಿಸಲ್ಟ್ಸು ತುಂಬಾ ಕೆಟ್ಟದಾಗಿ ಬರ್ತಾ ಇದ್ದರೆ, ಇನ್ನವ್ರಿಗೆ ತುಂಬ ಸಂಕಟ ತೊಂದರೆ ಆಗ್ತಿದೆ ಅಂದರೆ ಶನಿಯ ಒಂದು ಅವಧಿ ಬಂದು 19 ವರ್ಷ ಜಾತಕದಲ್ಲಿ 19,000 ಸತಿ ಮಂತ್ರ ಜಪ ಮಾಡಿ ಒಂದು ಶನಿಯ ಶಾಂತಿ ಮಾಡಬೇಕಾಗತ್ತೆ. ಸಾಡೆ ಸಾತಿಗೆ ಹೋಮ ಮಾಡಬೇಕಾಗತ್ತೆ. ತಿಲ ಹೋಮ ಅಂತ ಸಾಡೆ ಸಾತಿಗೆ ಯೂಶ್ವಲ್ ಆಗಿ ಏನಂತ ಎಳ್ಳಾಕಿ ಶನಿದೇವ್ರದ್ದು ಒಂದು ಹೋಮ ಮಾಡಬೇಕಾಗತ್ತೆ ಶಾಂತಿಗೆ. ಮಾಡಿದ್ರೆ ನವಗ್ರಹ ಶಾಂತಿ ಮಾಡಿ ಶನಿಯ ಒಂದು ಶಾಂತಿ ಮಾಡಿಕೊಂಡ್ರೆ ಶನಿಯ ಒಂದು ಪ್ರಕೋಪ ಕಮ್ಮಿ ಆಗತ್ತೆ ಅಂತ ಹೇಳ್ಬೋದು. ಹಾಗೇ ನಿಮಗೆ ರೆಮಿಡಿ ಇದನ್ನು ಇದ್ರ ಜೊತೆಗೆ ರೆಮಿಡಿ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಇನ್ನೊಂದು ಏನು ಮಾಡ್ಬೋದು ಅಂತ ಹೇಳಿದ್ರೆ ಸಪ್ತ ಶನಿವಾರದ ಒಂದು ಉಪವಾಸ ಅಂತ ಬರುತ್ತೆ. ಅಂದರೆ ಶನಿವಾರದ ದಿನ ಉಪವಾಸ ಮಾಡ್ತಕ್ಕಂಥದ್ದು ಮಾಡಿದ್ರು ಕೂಡ ನಿಮಗೆ ಅನುಕೂಲ ಆಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಸೊ ಇದಲ್ಲದೆ ಸಾಡೆ ಸಾತಿಯಲ್ಲಿ ಬೇರೆ ರಿಸಲ್ಟ್ಸ್ಗಳು ಏನು ಬರ್ಬೋದು? ಸಾಡೆ ಸಾತಿ 7.5 ವರ್ಷ ಅಂತಂದರೆ 7.5 ವರ್ಷ ಕಂಪ್ಲೀಟಾಗಿ ನಿಮಗೆ ತೊಂದರೆ ಬರೋದಿಲ್ಲ. ಅದರಲ್ಲಿ ನಿಮಗೆ ನೋಡಿ ಮೊದಲನೇ ಚರಣ ಅಂತ ಹೇಳ್ತೀವಿ ಯೂಶ್ವಲ್ ಆಗಿ ಸಾಡೆ ಸಾತಿಯಲ್ಲಿ. ಮೊದಲನೇ 2.5 ವರ್ಷ ಯೂಶ್ವಲ್ ಆಗಿ ಅಷ್ಟೊಂದು ತೊಂದರೆ ಇರಲ್ಲ, ನಾರ್ಮಲ್ ಆಗಿರುತ್ತೆ. ಹೇಳ್ಬೇಕು ಅಂದರೆ ತೊಂದರೆ ಆಗ್ತಾ ಇರುತ್ತೆ, ಬಟ್ ಅಷ್ಟೊಂದಲ್ಲ, ಆ್ಯಾವ್ರೇಜ್ ಆಗಿರ್ತದೆ. ಸೆಕೆಂಡ್ ಮಧ್ಯದ ಜನ್ಮ ಶನಿ ಅಂತ ಹೇಳ್ತೀವಿ. ಚಂದ್ರನ ಇರೋದಂಥ ರಾಶಿಗೆ ಶನಿ ಬಂದ್ಬಿಡ್ತಾನೆ. ಆ ಜನ್ಮ ಶನಿ 2.5 ವರ್ಷ ಇದೆಯಲ್ಲ, ತುಂಬಾ ತುಂಬಾ ಕಠಿಣ ಅಂತ ಹೇಳ್ಬೋದು. ಇದು ಕಬ್ಬಣದ ಪಾದ ಅಂತ ಹೇಳ್ಬೋದು. ಈ ಒಂದು 2.5 ವರ್ಷ ಕಾಲಾವಧಿಯಲ್ಲಿ ಮನುಷ್ಯನ ಎಲ್ಲ ಜೀವನದಲ್ಲಿ ಕಂಪ್ಲೀಟಾಗಿ ಮೇಜರ್ ಚೇಂಜಸ್ಸು, ಮೇಜರ್ ತೊಂದರೆಗಳು ಬಂದ್ಬಿಡುತ್ತೆ. ಸೊ ಅದಕ್ಕೆ ಮತ್ತು ಮೂರನೇ ಚರಣ ಅಂತ ತಗೊಳ್ಳಿ. ಶನಿಯ ಒಂದು ಸಾಡೆ ಸಾತಿ ಮೂರನೇ ಚರಣ ಏನಾಗುತ್ತೆ ಅಂತಂದರೆ ಥರ್ಡ್ ಫೇಸು ಅಷ್ಟೊಂದು ಕಷ್ಟ ಇರಲ್ಲ. ಥರ್ಡ್ ಫೇಸ್ ಏನಾಗುತ್ತೆ ಅಂದರೆ ನೀವು ಏನೇನು ಕಳ್ಕೊಂಡಿದ್ದೀರ ಕಳೆದ ಒಂದು 5 ವರ್ಷದಲ್ಲಿ, ನೆಕ್ಸ್ಟ್ ಲಾಸ್ಟ್ ಫೇಸಲ್ಲಿ ನಿಮಗೆ ಎಲ್ಲ ವಾಪಸ್ ಸಿಕ್ಬಿಡುತ್ತೆ. ಅಂದರೆ ನಿಮಗೆಲ್ಲ ವಾಪಸ್ಸು ನಿಮಗೆ ಏನೇನು ಹೋಗಿದೆ, ಏನೇನು ಲಾಸ್ ಆಗಿತ್ತು, ಏನೇ ಯಾರನ್ನ ಕಳ್ಕೊಂಡಿದ್ರಿ ನೀವು ಜೀವನದಲ್ಲಿ, ಇದೆಲ್ಲ ನಿಮಗೆ ವಾಪಸ್ ಬರೋದಕ್ಕೆ ಎಲ್ಲ ರೀಗೇನ್ ಆಗೋದಕ್ಕೆ ಶುರು ಆಗುತ್ತೆ. ಸೊ ಹೀಗೆ ಶನಿದೇವರು ಈಗ ಬೆಂಕಿಯಲ್ಲಿ ಹೇಗೆ ಚಿನ್ನನ ಶುದ್ಧಿ ಮಾಡ್ತಾರೆ, ಶುದ್ಧಿ ಮಾಡಿ ಆಭರಣ ಮಾಡ್ತಾರೆ, ಅದೇ ರೀತಿ ಮನುಷ್ಯನ ಜೀವನನ ಕಷ್ಟಗಳು ಕೊಟ್ಟು ಸ್ಟ್ರಿಕ್ಟಾಗಿ ಪಾಠ ಕಲಿಸಿ ಅವನ್ನ ಪರಿವರ್ತನೆ ಮಾಡಿ ಒಳ್ಳೆ ದಾರಿಗೆ ತಂದು ಒಂದು ಸತ್ಪ್ರಜೆ ಮಾಡ್ತಾರೆ ಶನಿದೇವರು ಅಂತ ನಾನು ನಿಮಗೆ ಸಾಡೆ ಸಾತಿ ಬಗ್ಗೆ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಇನ್ನಷ್ಟು ಕೆಲವೊಂದು ವಿಷಯಗಳನ್ನ ತರ್ತೀನಿ. ಎಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.